ಏಯ್ ಬರ, ಚಿಕನ್ ತರಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬಿಟ್ಟು ನೀನು ಆ ಕಡೆ ಇಷ್ಟ ಸಾಕಲ್ವಾ? ಸ್ಕ್ರೀನ್ ತಗೋ ಬಸ್ ಹೋಗ್ ಬೇಡ, ಬ್ಲಾಕ್ ಸ್ಕ್ರೀನ್ ತಗೊಬರ ಹೋಗ್.
ಏನಕ್ಕ?
ಅಂದ್ರೆ ಬಿಸ್ಲಿಗೆ ಫುಲ್ ಕರ್ಕಿ ಆಗ್ಬಿಟ್ಟಿದ್ಲು. ಓ ನನ್ನಂಗೆ ಬೆಳಗಿದ್ಲು. ಸೊ ಯಾರೆಲ್ಲ ಇನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡಿ.
Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಗೈಸ್, ಏನ್ ಗೊತ್ತಾ, ಸೇವಂತಿ ಊರ್ಗ್ ಹೋಗ್ಬಿಟ್ಟಿದ್ಲು, ಮತ್ತೆ ಬಂದಿದ್ದಾಳೆ. ಮಾತಾಡ್ಬೇಕು, ಹಂಗ್ ಸುಮ್ನೆ ಇರ್ಬಾರ್ದು. ಆಯ್ತು, ನಾನು ನಗ್ ಮಾಡುವಂತೆ, ನಾನು ತಪ್ಕೊಳ್ಳುವಂತೆ. ಇವಾಗ ಹೇಳಿ ಏನಾದ್ರು. ನೋಡಿ, ನಾನ್ ಗಾಡಿ ಇಲ್ಲಿ ಬಂದು ಇವಳ ಕಾರಲ್ಲಿ ಕರ್ಕೊ ಬಂದಿದ್ದೀನಿ. ಎಂತ ಮನ್ಸು, ದೊಡ್ಡ ಮನ್ಸು ಅಲ್ವಾ ನಂದು.
ನಮ್ಮ ಅಕ್ಕ ರೆಡಿ ಆಗ್ತಾರೆ ಗಾಯ್ಸ್, ನೋಡಿ ನಿಮಗೋಸ್ಕರ.
ಸ್ಕ್ರೀನ್ ಒಳಗಡೆ ಹೋಗೋಕ್ಕೂ ಮುಂಚೆ ಸೇವಂತಿ ಆಲ್ರೆಡಿ ಕುಣಿತಾ ಇದ್ಲು, ಅದ್ ಯಾವ್ದ್ಯಾವ್ದೋ ಸಾಂಗ್ ಹಾಕೊಂಡು, ನಂಗಂತೂ ಗೊತ್ತಿಲ್ಲ. ಗುಡ್. ಪಾನಿಪುರಿ ತಿಂತೀಯಾ, ಗೋಲ್ಗಪ್ಪ ತಿಂತೀಯಾ?
ಪಾನಿಪುರಿ.
ಅಂಡ್ ಗೈಸ್, ಬಿಫೋರ್ ವಿಡಿಯೋದಲ್ಲಿ ಹೊಡಿಬೇಡಿ, ಗದ್ರುಬೇಡಿ, ಅದ್ ಮಾಡ್ಬೇಡಿ, ನಿಮ್ಗೆ ಯಾವ ರೈಟ್ಸ್ ಇಲ್ಲ ಅಂತ. ಗುರು, ನಾನು ಅವಳನ್ನ ಅಡಾಪ್ಟ್ ಮಾಡ್ಕೊಂತಾ ಇದ್ದೀನಿ, ಮಾಡ್ಕೊಂತಾ ಇದ್ದೀನಲ್ಲ, ಆಲ್ರೆಡಿ ಮಾಡ್ಕೊಂಡಿದೀನಿ. ಹೊಡಿಯೋ ರೈಟ್ಸ್ ಇಲ್ಲ ಅಂತ ಯಾವನು ಹೇಳೋ, ನಿಮಗ್ ರೈಟ್ಸ್ ಇಲ್ಲ ನನಗೆ ಹೊಡಿಬೇಡಿ ಅಂತ. ಹೊಡಿತೀನಿ, ಯಾಕೆ ಅಂದ್ರೆ ಏಯ್, ನಾನು ಹಿಂಗ್ ಹೊಡಿಯೋದ್ ತಪ್ಪೇನೆ?
ಇಲ್ಲ.
ನಾನು ಸಾಫ್ಟ್ ಆಗಿ ಹೇಳ್ತೀನಿ ಸ್ಟಾರ್ಟಿಂಗ್ ಅಲ್ಲಿ. ನೋಡಿ, ಈ ತರ ಸಾಫ್ಟ್ ಆಗಿ ಹೇಳ್ತೀನಿ. ಅವ್ಳು ಕೇಳಿಲ್ಲ ಅಂತಂದ್ರೆ ಹಿಡ್ಕೊಂಡು ಕೆಚ್ಚುತ್ತೀನಿ.
ಪ್ಲೀಸ್ ಸರಪ ಸಪರ ಸರಪಕರ ಸರಪಕರ ಸರಪಕ ಸರಪಕರ ಆಯ್ತು ಸರಪಕರ ಆಯ್ತು. Yes yes okay, thank you.